ನಾವು ವಿಕ್ರಮ್ ಗೌಡ್ರು ಸರ್ ಜೊತೆ ಮಾತಾಡಬೇಕಾದ್ರೆ ನಮಗೆ ನೀವು ಭಾಳಷ್ಟು ಜನರ ಜೊತೆ ಕೆಲಸ ಮಾಡಿದ್ದೀರಾ ಸರ್. ಹಾಗೆ ಪ್ರತಿ ಮಾತಿನಲ್ಲೂ ನೀವು ವೆಂಕಟೇಶಣ್ಣ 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 ಅಂತ ಒಂದು ಭಾಳ ಆತ್ಮೀಯತೆಯಿಂದ ಒಂದು ಹೆಸರನ್ನು ತಗೊಳ್ತಾ ಇದ್ರಿ. ಅವರೇ ನಮ್ಮ Sharp Shooter Venkatesh sir. So ಇದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಬೇಜಾರಿನ ಸಂಗತಿ, ಇವತ್ತು ಅವ್ರು ನಮ್ಮೊಟ್ಟಿಗಿಲ್ಲ ಅನ್ನುವಂಥದ್ದು. ಆದರೆ ಅವರೊಟ್ಟಿಗೆ ನೀವು ಕೆಲಸ ಮಾಡಿದೆ ಕೆಲಸ ಮಾಡಿ ಭಾಳಷ್ಟು ಅನುಭವವನ್ನು ಪಡ್ಕೊಂಡಿದ್ದೀರಾ. ಹೆಂಗೆ ಸರ್ ವೆಂಕಟೇಶ್ ಸರ್ ಕೆಲಸ ಹಾಗೆ ಅವರ ಒಂದು ಕೆಲಸದ ವಿಧಾನ ಯಾವ ಥರ ಇತ್ತು?
ಚಟ್ಟಿಯಪ್ಪ ಡಾಕ್ಟರ್ ಇದರಲ್ಲಿ ಮೆಡಿಸನ್ ಇದರ ಆನೆಗಳದ್ದು ಇದರಲ್ಲಿ ಚಟ್ಟಿಯಪ್ಪ, ಆನೆಗಳಿಗೆ ಶೂಟರ್ ಆಗಿ ವೆಂಕಟೇಶಣ್ಣ,
ಹ್ಞೂ
ದಿವಂಗತ ವೆಂಕಟೇಶಣ್ಣ, ಮಾವುತನಾಗಿ ವಸಂತ, ಆನೆಗಳಲ್ಲಿ ಅಭಿಮನ್ಯು. ಹೇಗೆ ಈ ನಾಲ್ಕು ಜನ ಅದು ಇವರು ಇವರೆಲ್ಲ ದಿಗ್ಗಜರು. ಇವರು ಆನೆಗಳ ಹಿಡಿಯುವ ಲೋಕ ಪ್ರಪಂಚದಲ್ಲಿ ಯಾವ ಯಾವ ಆಫ್ರಿಕಾದಲ್ಲೂ ಈ ರೀತಿ ಆನೆ ಹಿಡಿಯೋದಿಲ್ಲ.
ಹ್ಞೂ
ಆಫ್ರಿಕಾದಲ್ಲಿ ಹಿಡಿಯೋದು ಹೆಲಿಕಾಪ್ಟ್ರಲ್ಲಿ ಹೋಗಿ ಆ ಬುಷ್ ಕಾಡಲ್ಲಿ ಮೇಲೆ ನಿಂತ್ಕೊಂಡು ಯಾವನೋ ಒಂದು ಸೇಫ್ಟಿ ಜಾಗದಲ್ಲಿ ಹೊಡಿತಾನೆ.
ಹ್ಞೂ
ನೀವು ನೋಡಿರ್ಬೋದು ಅಲ್ಲಿದು ಆಪ್ರೇಷನ್ ಎಲ್ಲ ಆ ಆಫ್ರಿಕದ್ದು.
ಹ್ಞೂ ಹ್ಞೂ
ಆದರೆ ಇಲ್ಲಿ ಹಾಗೆ ನಡ್ಕೊಂಡೋಗಿ ಈ ರೀತಿ ರಿಸ್ಕ್ ತಗೊಂಡು ಜೀವದ ಮೇಲೆ ಆಸೆ ಬಿಟ್ಟು ಹೋಗಿ ಒಳಗಡೆ ಹೋಗಿ ನಡ್ಕೊಂಡು ಹೋಗಿ ಹೊಡೆಯೋದು ಕೇವಲ ವೆಂಕಟೇಶಣ್ಣ ಮಾತ್ರ. ವೆಂಕಟೇಶಣ್ಣನ ಜೊತೆ ನಾನು ವೆಂಕಟೇಶಣ್ಣಗೆ ಗನ್ ಗನ್ಮ್ಯಾನ್ ಆಗಿ ನಾನು ಕೆಲಸ ಮಾಡೀನಿ ಕಾಡೊಳಗೆ,
ಹ್ಞೂ ಹ್ಞೂ
ಊರಲ್ಲೆಲ್ಲ ಹೊರಗಡೆ ಅಲ್ಲ, ಕಾಡೊಳಗೆ. ಎಷ್ಟು ಆನೆಗಳನ್ನು ನಾವು ಸುಮಾರು ನಾವು ಇಬ್ಬರೇ ನಡ್ಕೊಂಡು ಹೋಗಿ ಹೊಡೆದು ಇಬ್ಬರು ಒಂದೊಂದು ದಿಕ್ಕಿಗೆ ಓಡಿ ಹೋಗಿದ್ದೀವಿ. ಒಬ್ಬ ಶಾರ್ಪ್ ಶೂಟರು ಅಷ್ಟೇ ಅಲ್ಲ, ಒಳ್ಳೆ ಬ್ರಿಲಿಯಂಟ್ ಬೇರೆ, ಮತ್ತು ದಡ್ಡ ಅಲ್ಲ, ಮತ್ತು ಒಳ್ಳೆ ದಯಾಳು, ಒಳ್ಳೆ ಮನುಷ್ಯ.
ಹ್ಞೂ ಹ್ಞೂ ಓಕೆ,
ಬೇರೆ ಟೈಮಲ್ಲಿ ನಾನು ಒಂದೊಂದು ದಿವಸ ಹೋಗ್ತು ಹೋದಾಗ ನನ್ನ ಕರ್ಕೊಂಡು ಹೋಗಿ ಮನೇಲಿ ಏನು ಉಂಟೋ ಇಲ್ಲ ಎಂತಾರ ಮಾಡಿ ಏನೂ ಇಲ್ಲ ಅಂದರೆ ಅವರು ದಿನ ಬೆಳಿಗ್ಗೆ ಕೂಗ ಕೋಳಿ ಹುಂಜನ್ನೇ ಕುಯ್ದು ಸಾರು ಮಾಡಿ ನನಗೆ ಊಟ ಹಾಕ್ತಿದ್ರು.
ಹ್ಞೂ
ನಾನು ಆ ಭಾಗದಲ್ಲಿ ನನ್ನ ನಾನು ವೆಂಕಟೇಶ್ ಅಣ್ಣನ ನಾನೊಬ್ಬ ನನ್ನ ಸ್ವಂತ ಅಣ್ಣನ ಥರ ನಾನು ನೋಡ್ತಿದ್ದೆ.
ಹ್ಞೂ
ನನ್ನನ್ನು ಎಲ್ಲಿ ಬೇಕಾದ್ರೂ ಕರ್ಕೊ ಹೋಗ್ತಿದ್ರು.
ಹ್ಞೂ
ನಾನು ಅವರು ಎಷ್ಟು ಎಷ್ಟೋ ಸ ನಾನು ಅವ್ರ ಜೊತೆ ಸೇರ್ಕೊಂಡು ಸುಮಾರು ಅರವತ್ತರಿಂದ ಎಪ್ಪತ್ತು ಆನೆಗಳನ್ನ ಹಿಡಿದಿರ್ಬೋದು.
ಓ, ಅಷ್ಟು ಕಾರ್ಯಾಚರಣೆ
ಅಷ್ಟು ಕಾರ್ಯಾಚರಣೆಯಲ್ಲಿ ನಾನು ಸುಮಾರು ಎರಡು ಸಾವಿರನೇ ಇಸ್ವಿಯಿಂದ ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಎರಡು ಇಪ್ಪತ್ನಾಲ್ಕು ಇಪ್ಪತ್ತೆರಡು ವರ್ಷ ಕೊನೆ ಏನು ಇದಾಯಿತು
ಆ ನೀವಿದ್ರ ಸರ್?
ಅವತ್ತು ಹಿಂದ್ಲ ದಿವಸ ನಾನು ಅವರು ಭೀಮ ಮಲಗಿದ ಜಾಗಕ್ಕೆ ಹೋಗಿ ಅಲ್ಲಿ ಭೀಮ ಮಲಗಿ ಎದ್ದೋಗಿತ್ತು.
ಹ್ಮ್
ಅದರಲ್ಲಿ ಆ ಆ ಭೀಮನ ಲದ್ದಿ ಮೇಲೆ ಇಷ್ಟಿಷ್ಟು ಕೀವು ಬಿದ್ದಿತ್ತು. ಇಬ್ಬರನ್ನು ನೋಡ್ಕೊಂಡು ಬಂದು ಮಾರನೇ ದಿವಸ ಅವರೇ ಫೋನ್ ಮಾಡಿರು ಬೆಳಿಗ್ಗೆ.
ಹ್ಮ್
ನನ್ನ ವಿಕ್ರಮಣ್ಣ ಅಂತಿದ್ರು.
ಹ್ಮ್
ವಿಕ್ರಮಣ್ಣ, ಆನೆ ಬೋಸಮ್ಮನಹಳ್ಳಿ ಕಾಡಲ್ಲೇ ಇದೆ, ಇವತ್ತು ಬೇರೆ ಆನೆಗಳು ಬರ್ತವೆ, ಇವತ್ತು ಟ್ರೀಟ್ಮೆಂಟ್ ಕೊಡೋದು, ನೀವು ಬನ್ನಿ ಅಂತ.
ಹ್ಮ್
ಅವತ್ತು ನಾನು ಅವ್ರ ಜೊತೆನೇ ಇದ್ದೆ. ಅಷ್ಟೇ ಅಲ್ಲ, ನಾನು ಅವರು ಆನೆ ಇಂತಲ್ಲಿ ಬರುತ್ತೆ ಅಂತ ಒಂದು ಎತ್ತರ ಜಾಗದಲ್ಲಿ ಮೂರು ಜನ ಒಬ್ಬ ಫಾರೆಸ್ಟನ್ನು ಒಟ್ಟಿಗೆ ನಿಂತಿದ್ದು. ಅದು ಬರಲಿಲ್ಲ, ಬೇರೆ ಕಡೆ ಬಂದು ಹೊರಡುತ್ತು ಹೊರಡ್ತಾ ಇದೆ ಅಂತೀವಿ ನಾವು ಮೂರು ಜನ ಒಟ್ಟಿಗೆ ಹೋದವು ರೋಡಲ್ಲಿ.
ಓಕೆ ಹಾಂ
ಭೀಮಾ ನಮ್ಮ ನೋಡಿ ಆ ಕಡೆ ತಿರುಗಿ ಹೋಯ್ತು, ಬೇರೆ ಆನೆ ಇದ್ದರೆ ಅಟ್ಟಿಸ್ಕೊಂಬರ್ತಿತ್ತು.
ಹ್ಮ್
ಆಮೇಲೆ ಹೊಡೆದ್ರು, ಆಮೇಲೆ ಏನೋ ಆಯ್ತಲ್ಲ, ಅಲ್ಲೊಂದು ಸಣ್ಣ ಮಿಸ್ಟೇಕ್ ಆಗ್ಬಿಡ್ತು ಒಂದು, ಆಯಿತಾ.
ಹೆಂಗೆ ಸರ್ ಅದು ಊಹೆ ಮಾಡಿದ್ರ ಈ ಥರ ಒಂದು ಅನು ಆಗತ್ತೆ ಅಂತ?
ಒಂದು ಇಲ್ಲ, ಅದು ಓಪನ್ ಜಾಗ.
ಹಾಂ
ಮತ್ತೊಂದು ಅವರು ಹಾಕಿದ್ದು ಶರ್ಟು ಸ್ವಲ್ಪ ಸ್ಕೈ ಬ್ಲೂ ಮತ್ತು ಶೈನಿಂಗ್ ಶರ್ಟು.
ಹ್ಮ್
ಅಲ್ಲಿ ಮೋಡದ ಮರೆಯಲ್ಲಿ ಒಂದು ಬ್ರೈಟ್ ಬೆಳಕು ಹೊಡಿತಾ ಇತ್ತು ಆ ಜಾಗದಲ್ಲಿ.
ಓಕೆ ಓಕೆ ಓಕೆ
ಆವಾಗ ಶರ್ಟು ಪಳಪಳ ಹೊಡಿತಾ ಇತ್ತು, ಜೊತೆಗೆ ಅದು ನೋಡ್ತಾ ಇತ್ತು.
ಹಾಂ
ಹೊಡೆದಾಗ
ಹ್ಮ್
ನೋಡ್ತಾ ಇರೋಕ್ಕೆ ಹೊಡೆದ್ರು. ಆಮೇಲೆ ಮತ್ತೊಂದು ಎಡವಟ್ಟಾಗಿದ್ದು ಅಂದರೆ, ಒಂದು ನೋಡೋತ್ತಿಗೆ ಹೊಡೆದಿದ್ದು, ಅದು ಅದು ನೋಡ್ತಾ ಇತ್ತು, ಕರೆಕ್ಟಾಗಿ ನೋಡ್ತಾ ಇತ್ತು.
ಹ್ಮ್
ಇವರು ಹಿಂಗೆ ರೈಫಲ್ ಎತ್ತಿ ಹಿಂಗೆ ಹೊಡಿಬೇಕಾದ್ರೆ.
ಓಕೆ ಓಕೆ
ಆಮೇಲೆ ಮತ್ತೊಂದು ಎಡವಟ್ಟಾಗಿದ್ದು, ಆ ಒಂದು ಮೂರು ನಾಲ್ಕು ಸೆಕೆಂಡು ಅಲ್ಲಿ ನಿಂತಿದ್ದು, ಅದನ್ನೇ ನೋಡ್ತಾ ಹೊಡೆದು.
ಹ್ಮ್ ಹ್ಮ್
ಮತ್ತೊಂದು ಅದು ಯೂ ಟರ್ನ್ ಹೊಡೀತಲ್ಲ, ಆವಾಗ ಒಬ್ಬ ಫಾರೆಸ್ಟ್ನವರು ಅದ್ರ ಮುಖಕ್ಕೆ ಗುಂಡು ಹೊಡೆದಿದ್ದು. ಅದು ಅದು ಆಯಿತು ಬಿಡಿ, ಇರಲಿ. ಆಮೇಲೆ ಭಾರಿ ದಯಾಳು, ಭಾರಿ ಪಾಪದ ಮನುಷ್ಯ, ಒಳ್ಳೆ ಮನುಷ್ಯ. ಸುತ್ತಮುತ್ತ ಎಲ್ಲ ಗುಂಡಣ್ಣ ಗುಂಡಣ್ಣ ಅಂತ ಗುಂಡ ಅಂತ ಕರಿತಿದ್ದಿದ್ದು. ಆ ಮನುಷ್ಯ ಚಿಕ್ಕದ್ರಲ್ಲಿ ಒಳ್ಳೆ ಗುಂಡ ಗುಂಡಾಗಿದ್ದ ಮಗ ಹೇಗಿದ್ದಾನೆ ಅದೇ ಥರ ಒಳ್ಳೆ ಬಾಡಿ, ಒಳ್ಳೆ ಮೈಕಟ್ಟು ಇದ್ದ ಮನುಷ್ಯ.
ಹ್ಮ್ ಹ್ಮ್
ಗುಂಡಣ್ಣ, ಗುಂಡುಗಿದ್ನಲ್ಲ ಗುಂಡಣ್ಣ ಅಂತ ಹೆಸರಿಟ್ಟಿದ್ರು.
ಹ್ಮ್
ಎಲ್ಲರಿಗೂ ಕಷ್ಟ ಸುಖ ಎಲ್ಲದಕ್ಕೂ ಸಹಾಯ ಮಾಡೋದು, ಪಾಪದರಿಗೆಲ್ಲ ದುಡ್ಡು ಜೋಬಲ್ಲಿ ದುಡ್ಡೆಲ್ಲ ಪೂರಾ ಕೊಡೋದು, ಬಂದವ್ರನ್ನೆಲ್ಲ ಒಬ್ರನ್ನೂ ಹಾಗೆ ಕಳಿಸ್ತಿರ್ಲಿಲ್ಲ. ಆಮೇಲೆ ಒಂದು ದೊಡ್ಡ ಫ್ಯಾಮ್ಲಿ, ಏನು ಸಣ್ಣ ಫ್ಯಾಮಿಲಿ ಅಲ್ಲ, ಅವರೊಂದು ದೊಡ್ಡ ಒಕ್ಕಲಿಗ ಸಮಾಜದ ಒಂದು ದೊಡ್ಡ ಫ್ಯಾಮಿಲಿ, ಭಾರಿ ನೆಂಟರು, ಭಾರಿ ಸಂಬಂಧಗಳು, ಭಾರಿ ದೊಡ್ಡ ಕುಟುಂಬ.
ಹ್ಮ್
ಅಂಥ ಕುಟುಂಬದಲ್ಲಿ ಹುಟ್ಟಿ ಬಂದ ಮನುಷ್ಯ. ಕಾಫಿ ಪ್ಲ್ಯಾಂಟ್ರು, ಗದ್ದೆ ಇದೆ, ಕಾಫಿ ತೋಟಗಳು ಭಾರಿ ಚೆನ್ನಾಗಿದೆ. ಇಡೀ ಊರಲ್ಲೆಲ್ಲಲ್ಲಿ ಅದೊಂದು ಊರಲ್ಲಿ ಒಂದು ನೂರೈವತ್ತು ಮನೆಗಳಿರ್ಬೋದು.
ಹ್ಮ್
ಎಲ್ಲರೂ ಅವರ ಅಣ್ಣ ತಮ್ಮಂದಿರು, ರಕ್ತ ಸಂಬಂಧಿಗಳೇ ಆ ಆ ಊರಲ್ಲಿರೋರು. ಮತ್ತು ಒಬ್ಬ ಸಭ್ಯ, ಮನುಷ್ಯ, ಜೆಂಟ್ಲ್ಮ್ಯಾನ್ ಅವರು. ಯಾರಿಗೂ ಕೇಳು ಬಯಸ್ತಿರ್ಲಿಲ್ಲ. ನಮ್ಮ ಅಂತೂ ಕಂಡ್ರು ಭಾರಿ ಪ್ರೀತಿ. ನಾನು ಹೇಳಿದ್ನಲ್ಲ, ನನ್ನ ಒಂದು ದಿವಸನೂ ಹಾಗೆ ಕಳಿಸಿಲ್ಲ.
ಹೌದು ಹೌದು. ಹ್ಮ್
ಕರ್ಕೊಂಡು ಹೋಗಿ ಊಟ ಇದ್ದಿದ್ದು ಏನಿದೆ ಅಡುಗೆ ಮಾಡಿಸಿ ಊಟ ಮಾಡಿಸಿ ಕಳಿಸ್ತಿದ್ರು.
ಹ್ಮ್ ಹ್ಮ್
ಹೊರಗಡೆನೂ ಅಷ್ಟೇ, ಫಾರೆಸ್ಟ್ ಇರ್ಬೋದು, ಡಾಕ್ಟ್ರುಗಳನ್ನಿರ್ಬೋದು, ಎಲ್ಲರ ಹತ್ರನೂ ಚೆನ್ನಾಗಿರ್ತಿದ್ರು. ನಾವು ಮೂರು ದಿವಸ, ಕೊನೆ ಮೂರು ದಿವಸ ನಾವು ಒಟ್ಟಿಗೆ ಇದ್ದು.
ಹ್ಮ್
ನನ್ನನ್ನೇ ಬೆಳಿಗ್ಗೆ ಫೋನ್ ಮಾಡಿದ್ರು, ಯಾವ್ಯಾವ ಆನೆ ಬಂದವೆ ಅಂದರು.
ಹ್ಮ್
ನಾನಂದೆ ಯಾವುದೋ ಶ್ರೀರಾಮ, ಇನ್ನೊಂದು ಯಾವುದೇ ಅವೆಂತ ಲಾಟ್ಪುಟ್ಟ ಆನೆ, ಅವು ಬೇಡ, ಅವು ಹೆದರ್ತವೆ ಅಂದರು.
ಹ್ಮ್
ಆಮೇಲೆ ಅಲ್ಲಿ ಮೆಡಿಷನ್ ಇದು ಮಾಡ್ತಾಯಿದ್ರು. ನಾನೇ ಫೋನ್ ಮಾಡಿದೆ, ವೆಂಕಟೇಶ್ ಅಣ್ಣ ಪಕ್ಕದ ಕಾಡಿಗೆ ದಾಟಿದರೆ ಮತ್ತೆ ಸಿಗಲ್ಲ, ಬನ್ನಿ ಬೇಗ ಬನ್ನಿ ಅಂತ. ಸೀದಾ ಬಂದರು. ಆಮೇಲೆ ಅಲ್ಲಿ ಮತ್ತೊಂದು ಎಡವಟ್ಟಾಗಿದ್ದು ಅಂದರೆ, ಯಾರೂ ಪಟಾಕಿ ಹಾಕಬಾರ್ದು ಅಂತ ಹೇಳಿದ್ದು.
ಹ್ಮ್
ಅದೊಂಥರ ಹಿಂಗೆ ಈ ವಿ ಶೇಪ್ ಕಾಡು, ಈ ಕಡೆನೂ ಕಾಡು, ಈ ಕಡೆನೂ ಕಾಡು, ಇಲ್ಲೊಂದು ಚಿಕ್ಕ ವ್ಯಾಲಿ, ಇದು ರಸ್ತೆ.
ಓಕೆ. ಹಾಂ ಓಕೆ ಹಾಂ
ಇಲ್ಲಿ ಆನೆ ಇಳಿದು ಬರೋದು ನಮಗೆ ಕಾಣ್ತದೆ.
ಓಕೆ.
ನಾವು ಇಲ್ಲಿ ನಿಂತಿದ್ದು, ನಮ್ಮಲ್ಲಿ ಬಂದಿದ್ದರೆ ನಾವು ಅದನ್ನ ಇವರು ಆರಾಮಾಗಿ ಹೊಡೆದು ಬಿಡ್ತಿದ್ರು.
ಈ ಭಾಗದಲ್ಲಿದ್ದೀರಾ? ಹಾಂ,
ಅದು ಏನು ಮಾಡ್ತು, ಸ್ವಲ್ಪ ಅಲ್ಲಿ ಏನಾಯಿತು, ಯಾವನ ಕುಡ್ಕೊಂಡು ಹೋಗಿದ್ದೆ ಒಂದು ಆಟಂ ಬಾಂಬು ಅದ್ರ ಕಾಲು ಬಡ್ಡಿಗೆ ಎಸ್ಬಿಟ್ಟ. ಆ ಪಟಾಕಿ ಹಾಕಬಾರ್ದು ಅಂತ ಹೇಳಿತ್ತು.
ಅದು ಟ್ರಿಗರ್ ಆಗೋದು,
ಆನೆನ ಓಡಿಸೋ ಕಾರ್ಯಕ್ರಮ ಅಲ್ಲ ಇದು, ಆನೆ ಹಿಡಿಯೋ ಕ್ರಮನೂ ಅಲ್ಲ, ಚಿಕಿತ್ಸೆ ಕೊಡೋದು ಅಂತ.
ಚಿಕಿತ್ಸೆ ಕೊಡಲಿಕ್ಕೆ ಅಂತ.
ತೆಗ್ದಿದೆ ಅದ್ರ ಕಾಲು ಬಡ್ಡಿಗೆ ಎಸ್ದುಬಿಟ್ಟ ಒಂದು ಬಾಂಬ, ಢೀಮ್ ಅಂತು. ಅನ್ಕೂಲ ಇಲ್ಲಿಂದಲೇ ನಿಂತ್ಕೊಂಡು ಬೈದರು, ಯಾವನು ಅವನು ಪಟಾಕಿ ಹೊಡೆದನು, ಯಾಕೆ ಹೊಡೆದ್ರಿ ಅಂತ. ಆವಾಗ ಸಿಟ್ಟು ಬಂದ್ಬಿಡ್ತು, ಸೊಂಡ್ಲ ಹಿಂಗೆ ಸುತ್ಕೊಂಡು ಕಿವಿ ಅಗಲ ಮಾಡ್ಕೊಂಡು ಬಂತು. ಆದರೂ ನಮ್ಮ ನೋಡ್ತು, ನಮಗೇನು ಮಾಡಲಿಲ್ಲ. ಆವಾಗ ಸುಮ್ಮನೆ ನಮ್ಮ ಹೆದರ್ಸ್ದಂಗೆ ಮಾಡಿ ಒಂದು ಹತ್ತು ಹೆಜ್ಜೆ ಅಟ್ಟಿಸ್ಕೊಂಬಂದಿದ್ರೆ ನಾವು ಓಡಿಬಿಡ್ತಿದ್ದು ವೆಂಕಟೇಶ್ ಅಣ್ಣ ನಾವೆಲ್ಲ.
ಹ್ಮ್ ಹ್ಮ್
ಅದಾದ್ರೂ ಪಾಡಿ ಕಾಡಿಗೆ ಹೋಗ್ತಿತ್ತು, ಮತ್ತೆ ಕಾಡಿಗೆ ಹೋದ್ಮೇಲೆ ಹೊಡೆಯೋಕ್ಕಾಗ್ತಿರ್ಲಿಲ್ಲ, ಪಕ್ಕದಲ್ಲಿ ಭಾಳ ತಿಕ್ಕ ಫಾರೆಸ್ಟ್ ಇರಲಿ.
ಹ್ಮ್ ಏನು ಮಾಡಲ್ಲ ಅಂತ ಗೆಸ್ ಮಾಡೋದು.
ಹಾಂ, ಆಮೇಲೆ ಎಲ್ಲೆಲ್ಲಿ ಹೋದರು, ಎಲ್ಲಿ ಒರಿಸ್ಸಾ ಎಲ್ಲ ಕಡೆನೂ ಹೋಗಿ ಆನೆ ಹೊಡೆದ್ರು. ಮತ್ತು ಇವರು ಹೊಡೆದಿದ್ದು ಬೇರೆಯವರೆಲ್ಲ ಹೊಡೆದವೆಲ್ಲ ತಪ್ಪಿ ಹೋಗ್ತಿದ್ವು, ಆಯಿತಾ.
ಹ್ಮ್ ಹ್ಮ್
ಆನೆ ಮೇಲೆ ಕೂತ್ಕೊಂಡು ಆನೆ ಹೊಡೆಯೋದಾದರೂ ತಪ್ಪಿ ಹೊಡಿತಿದ್ರು, ಇವರು ಹೊಡೆದವು ಒಂದು ತಪ್ಪಿ ಹೋಗಲೇ ಇಲ್ಲ, ಎಲ್ಲ ಸಕ್ಸಸ್ ಆಯಿತು.
ಹ್ಮ್ ಹ್ಮ್
ಎಷ್ಟು ಸತಿ ಅದೇ ಹೇಳಿದ್ನಲ್ಲ, ಇಬ್ಬರಳೆ ನಡ್ಕೊಂಡು ಹೋಗಿ ಕಾಡೊಳಗೆ ಹೋಗಿ ಹೊಡಿತಿದ್ದು ನಾವು.
ಹ್ಮ್ ಹ್ಮ್ ಹ್ಮ್
ಫಾರೆಸ್ಟ್ಗಳು ಯಾರು ಬರ್ತಿರಲಿಲ್ಲ, ಎಲ್ಲರಿಗೂ ಜೀವ ಭಯ ಅಲ್ಲ ಪಾಪ, ಮನುಷ್ಯ ಅಂದಮೇಲೆ ಒಂದು ಭಯ ಇರ್ತದಲ್ಲ. ನಾವಿಬ್ಬರೇ ಹೋಗ್ತಿದ್ದು.
ಓಕೆ.
ನಮ್ಮ ಜೊತೆ ಬರ್ದು ಬರ್ತಿದ್ದಾರೆ ನಮ್ಮ ಈ ಹುಡುಗರು ಇದ್ದಾರಲ್ಲ, ಈ ಇದರಿಂದ ಬಂದಿರೋರು, ನಾಗರಹೊಳೆ ಇದರಿಂದ, ಅವ್ರು ಹೋಗಿ ಒಂದು ಮರ ಹತ್ತಿ ಕೂತ್ಬಿಡ್ತಿದ್ರು.
ಆಡಿಯಿಂದ ಬಂದಿದ್ದು. ಹಾಂ ಹಾಂ.
ಹಾಗೆಲ್ಲ ಆಗಿದ್ದಾವೆ. ಅಲ್ಲಿ ಹೊಡೆದಿರೋದಿರ್ಬೋದು. ನಾವು ಅರಸೀಕೆರೆಯಲ್ಲಿ ಒಂದು ಒಂದು ಮಹಾ ರಾಕ್ಷಸ ಆನೆ ಹೊಡೆದು, ಅದು ಹೊಡೆದಿದ್ದಾಗಲಿ ಅದ್ರ ಕತೆ ಇನ್ನೊಂದು ಮುಂದಿನ ವಾರ ಹೇಳ್ತೀನಿ, ಅದ್ರ ಫೋಟೋನೂ ಎಲ್ಲ ಕೊಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಆ ಆನೆ ಇರ್ಬೋದು, ಎಲ್ಲ ಅಷ್ಟೇ. ತುಂಬ ಸುಮಾರು ಅರವತ್ತು ಎಪ್ಪತ್ತು ಆನೆ. ಆಮೇಲೆ ಆನೆ ಓಡ್ಸೋಕೆ ಹೋಗಿದ್ದು,
ಹ್ಮ್
ಒಳ್ಳೆ ಮನುಷ್ಯ, ಒಳ್ಳೆ ಒಂದು ದಿಢೀರ್ ಸಾವಾಯಿತು. ಇಡೀ ಆ ಕುಟುಂಬ ಅದನ್ನ ಮರೆಯೋಕ್ಕಾಗ್ತಾಯಿಲ್ಲ. ಅವ್ರ ಮನೆಯವರೆಲ್ಲ ಬೇಜಾರದಲ್ಲಿದ್ದಾರೆ. ಯಾರ ಒಬ್ಬ ಮನುಷ್ಯ ಪೇಷಂಟಾಗಿ ಒಂದು ತಿಂಗಳು, ಆರು ತಿಂಗಳು, ಒಂದು ವರ್ಷ ನರ್ಕ್ ಇದು ಮಾಡಿ ಹಾಸಿಗೆ ಹಿಡ್ದಿದ್ರೆ ಒಂದು ಮೆಂಟಲಿ ಪ್ರಿಪೇರ್ ಆಗಿರ್ತಾರೆ ಒಂದು ಫ್ಯಾಮಿಲಿಯವರು.
ಹುಷಾರ್ ತಪ್ಪಿ, ಹೌದು, ಹಾಂ, ಪ್ರಿಪೇರ್ ಆಗ್ತಾರೆ. ದಿಢೀರಂತ ಹೋದಂಥವ್ರು ವಾಪಸ್ ಬಂದಿಲ್ಲ, ವಾಪಸ್ ಬಂದಿಲ್ಲ.
ದಿಢೀರ್ ಬೆಳಿಗ್ಗೆ ಹೋದ ಮನುಷ್ಯ ಮಧ್ಯಾಹ್ನಕ್ಕೆ ಬಾ ಶವ ಆಗಿ ಮನೆಗೆ ಬಂದ ಅಂದರೆ ಅದು ಭಾರಿ ಸಂತೋಷದಿಂದ ಇದ್ದ ಕುಟುಂಬ ಅದು.
ಇದೆಂಥ ದುರಂತ ಅನ್ಸುತ್ತೆ ಅಲ್ವಾ ಸರ್? ಯಾಕಂದರೆ ಆನೆಗೋಸ್ಕರನೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಅದನ್ನು ನೋಡಿಕೊಂಡು, ಈಗ ನೀವು ಹೇಳಿದಾಗೆ ಯಾವುದೋ ಬೇರೆ ಯಾವುದೋ ಒಂದು ಹುಷಾರ್ ತಪ್ಪೋ, ಯಾವುದೋ ಒಂದು ಕಾಯಿಲೆ ಬಂದೋ ಸತ್ತಾಗ ಹೋಗ್ಲಿ ಬಿಡು ಇದೇನೋ ಆಯಿತು, ಅದರಿಂದಾನೇ ಕೊನೆಗೆ ಅದರ ಜೀವನವನ್ನು ಅವರ ಜೀವನವನ್ನು ಕಳ್ಕೋಬೇಕು ಅಂದಾಗ ಇದು ನಿಜವಾಗ್ಲೂ ಅರಣ್ಯ ಇಲಾಖೆಗಳಲ್ಲಿ ಅಥವಾ ಅದರಲ್ಲಿ ಆನೆಗಳ ಒಟ್ಟಿಗೆ ಕೆಲಸ ಮಾಡುವಂಥವ್ರು ಎಷ್ಟೋ ಜನ ಈ ದುರಂತಕ್ಕೀಡಾಗಿದ್ದಾರೆ ಅಂತ ಅನ್ಸುತ್ತೆ.
ಹೌದು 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 ಹೌದು. ನೋಡಿ, ನಮ್ಮ ಸನ್ಮಾನ್ಯ ಖಂಡ್ರೆ ಸಾಹೇಬರು ಬಂದಿದ್ದರು, ಅವ್ರ ಮನೆಗೆ ಬಂದರು.
ಹೌದು. ಹ್ಞೂ
ಬಂದಾಗ ನಿಮ್ಗೊಂದು ಕೆಲಸ ಕೊಡ್ತೀನಿ ಅಂದರು ಮಗನಿಗೆ.
ಹ್ಞೂ ಹ್ಞೂ ಹ್ಞೂ
ಅವನು ಒಬ್ಬ ಇಂಜಿನಿಯರು, ಇನ್ನೊಬ್ಬ ಹುಡುಗ ಇದ್ದಾನೆ, ಅವನು ಪಿ ಯು ಸಿಗೆ ಪಿ ಯು ಸಿ ಅವ್ರಿಗೆ ಓದಿದ್ದಾನೆ, ಕೆಲಸ ಕೊಡ್ತೀವಿ ಅಂದರು.
ಹ್ಞೂ
ಎಷ್ಟು ದಿವಸ ಆದರೂ ಅವ್ರ ಮನೆಯವರಿಗೆ ಅವನಿಗೊಂದು ಕೆಲಸ ಕೊಟ್ಟಿಲ್ಲ.
ಹ್ಞೂ
ಅವನ್ನ ಪರ್ಮನೆಂಟ್ ಮಾಡ್ದಲೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ದುಡಿಸ್ಕೊಂಡ್ರು. ಈ ಈ ಪರ್ಮನೆಂಟ್ ಮಾಡಲೇ ಇಲ್ಲ.
ಹ್ಞೂ
ಪುಸ್ಕಟೆ ಇದು ಅವರಿಗೊಂದು ಪಿಂಚಣಿ ಅಂದರೆ ಪೆನ್ಷನು ಬರಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ಅವ್ರು ರಿಟೈರ್ಡ್ ಆದಮೇಲೆ ಅರವತ್ತೆಂಟು ವರ್ಷ ಆದರೂ ಅವ್ರನ್ನ ಅರಣ್ಯ ಇಲಾಖೆಯವರು ಬಳಸ್ಕೊಂಡ್ರು.
ಹ್ಞೂ
ಅರವತ್ತೆಂಟು ವರ್ಷದ ಒಬ್ಬ ಮನುಷ್ಯನ ಕರ್ಕೊಂಡು ಹೋದರು. ನಮ್ಮ ರಿಟೈರ್ಡ್ ಆದ ಅರವತ್ತ್ಮೂರು ವರ್ಷದ ಅರ್ಜುನನ್ನ ಹೇಗೆ ಇವರು ಕರ್ಕೊಂಡು ಕಾಡಿಗೆ ಹೋದರು, ಅದೇ ರೀತಿ ರಿಟೈರ್ಡ್ ಆದ ಅರವತ್ತೆಂಟು ವರ್ಷದ ಈ ಮನುಷ್ಯನ ಕರ್ಕೊಂಡು ಹೋದರು.
ಅರ್ಜುನನ, ಹಾಂ,
ಈ ಮನುಷ್ಯನ ಕರ್ಕೊ ಹೋಗೋ ಅವಶ್ಯಕತೆ ಏನಿತ್ತು?
ಹ್ಞೂ ಹೌದು.
ಬೇರೆಯವ್ರು ಮಾಡ್ಬೋದಲ್ಲ. ಸರಿ, ಒಬ್ಬ ಶಾರ್ಪ್ ಶೂಟರ್ನ ವೆಂಕಟೇಶ್ ಹೋದ್ಮೇಲೆ ಯಾರು ಇವರು ಫಾರೆಸ್ಟ್ ಇಲಾಖೆಯವರು ಯಾರನ್ನಾರ ಬೆಳೆಸ್ಯಾರ?
ಹ್ಞೂ
ಎಷ್ಟೋ ಜನ ಹುಡುಗರಿದ್ದಾರೆ ನೋಡಿ. ಅವತ್ತೊಂದು ದಿವಸ ಮೂಡಿಗೆರೆಯಲ್ಲಿ ಕಾಡೊಳಗೆ ಒಂದು ಆನೆನ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದ್ದಕ್ಕಿದ್ದಂಗೆ ಆ ಆನೆ ಒಂದು ಮರನೆಲ್ಲ ಬೀಳ್ಸೋಕೆ ಶುರು ಮಾಡ್ತು. ನಾ ಎಲ್ಲ ಇವರೆಲ್ಲ ಮರ ಹತ್ತಿದ್ರು. ಅವತ್ತು ಅಷ್ಟೊತ್ತಿಗೆ ವೆಂಕಟೇಶಣ್ಣ ತೀರೋಗಿ ಆಗಿತ್ತು. ನನಗೆ ಮರ ಹತ್ತಕ್ಕೆ ಆಗಲ್ಲ, ನಾನು ಏನಾರ ಆಗಲಿ ಅಂತ ಒಂದು ಮರದ ಬಡ್ಡೆ ಹೋಗಿ ನಿಂತ್ಕೊಂಡೆ.
ಹ್ಞೂ
ಅಷ್ಟೊತ್ತಿಗೆ ನಿಧಾನಕ್ಕೆ ಗುರುಗುಡ ಸೌಂಡ್ ಬಂತು. ಅದು ನೋಡ್ಬೇಕಾದ್ರೆ ಹುಲಿ ಗುರುಗುಡ್ತಾ ಇದೆ ನಮ್ಮಿಂದ ಒಂದು ಐವತ್ತು ಮೀಟ್ರ್ ದೂರದಲ್ಲಿ.
ಹ್ಞೂ
ಆನೆಗೂ ಹುಲಿಗೂ ಒಂದು ಕೋಲ್ಡ್ ವಾರ್ ನಡೀತಾ ಇದೆ.
ಓಕೆ.
ಆನೆ ಈ ಕಡೆಯಿಂದ ಮರ ತೆಗೆದು ದೂಕಿ ಬೀಳ್ಸೋದು, ಆ ಕಡೆಯಿಂದ ಹುಲಿ ಗುರುಗುಡೋದು.
ಹ್ಞೂ ಹ್ಞೂ
ಅದಾಯಿತು ಅದಾಯಿತು. ಆಮೇಲೆ ಸ್ವಲ್ಪ ಹೊತ್ತಿಗೆ ಎಲ್ಲ ತಣ್ಣಗಾಯಿತು. ನಾವು ಮತ್ತೆ ಹೋಗ್ತೀವಿ, ಅಲ್ಲೇ ನಡ್ಕೊಂಡು ಆನೆ ಹೆಜ್ಜೆ ಮೇಲೆ ಹೋಗ್ತೀವಿ. ಅಲ್ಲೊಂದು ಮುಕ್ಕಾಲು ಹಸಿ ತಿಂದು ಹಾಕಿದ್ದೊಂದು ಜಿಂಕೆ ಮಾಂಸ, ಒಂದು ಮಾಂಸ ಅದರ ಬಾಡಿ ಬಿದ್ದಿತ್ತು.
ಮಾಂಸ ಬಿದ್ದಿದೆ.
ಒಳಗೆ ಯಾರು ಬರಲೇ ಇಲ್ಲ ಹೊಡೆಯೋಕ್ಕೆ, ಶಾರ್ಪ್ ಶೂಟರ್ಗಳಿಲ್ಲ, ಡಾಕ್ಟರ್ಗಳು ಅಷ್ಟು ಧೈರ್ಯ ಮಾಡೋರು ಯಾರಿದ್ದಾರೆ?
ಹಾಂ
ಲಾಸ್ಟಿಗೆ ನಮ್ಮ ಗೋಪಿ ಮಾವುತ ಇದ್ದಾನಲ್ಲ, ಗೋಪಿ ಆನೆ ಮಾವುತ ನವೀನ್, ನವೀನ್ ಧೈರ್ಯ ಮಾಡಿ ನವೀನ್ ಹೋಗಿ, ನವೀನ್ ಒಳ್ಳೆ ಬೆಕ್ಕು ಹೋದ, ಅವನು ಕಾಡಲ್ಲಿ ಹುಟ್ಟಿ ಬೆಳೆದವನು, ಅವನಿಗೆ ಹೆಂಗೆ ನಡಿಬೇಕು ಅನ್ನೋದು ಗೊತ್ತು.
ಹಾಂ ನವೀನ್ ರವರು. ಹಾಂ ಹ್ಞೂ ಗೊತ್ತಿದೆ.
ಒಂದು ಬರೀ ಹವಾಯಿ ಚಪ್ಪಲಿ ಹಾಕಿ ನಾನು ಅವನ ಪಕ್ಕನೇ ಇದ್ದೆ, ಅವನಿಂದ ಹದಿನೈದು ಅಡಿ ದೂರದಲ್ಲಿದ್ದೆ.
ಹ್ಞೂ
ಬೆಕ್ಕು ಹೋದಂಗೆ ಹೋಗಿ ಆ ಎಲೆ, ನಾವು ದರ್ಗು ಅಂತೀವಿ ಎಲೆಗೆ, ಒಣಗಿದ ಎಲೆಗೆ ಬರಬರ ಸೌಂಡು ಬರ್ದಂಗೆ ಹಿಂಗೆ ಮೇಟ್ಕಾಲು, ಮೇಟ್ಕಾಲು ಅನ್ನೋದು ನಾವು ಯಾವುದಕ್ಕೆ ಗೊತ್ತಾ, ಹಿಂಡಿನ ಮೇಲೆತ್ತಿ ನಾಲ್ಕು ಐದು ಬೆರಳುಗಳನ್ನ ಮಾತ್ರ ಊರ್ಕೆ ನಡೆಯೋದು, ಅದು ಅಷ್ಟು ಸುಲಭ ಅಲ್ಲ.
ಹಾಂ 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 ಅದೇ ಮುನ್ ಮುಂಭಾಗ ಮಾತ್ರ ಇದರಲ್ಲಿ ಹಿಡಿದು ಊರ್ಕೊಂಡು ಹೋಗೋದು. ಹ್ಞೂ
ಹೋಗಿ ಪಟ್ ಅಂತ ಹೊಡೆದ, ಬಿದ್ದೋಯ್ತು. ಸರಿ, ಶಾರ್ಪ್ ಶೂಟರ್ ಯಾರಿದ್ದಾರೆ? ಒಬ್ಬ ಶಾರ್ಪ್ ಶೂಟರ್ ನೀವು ರೆಡಿ ಮಾಡ್ಯಾರ? ಡಾಕ್ಟ್ರುಗಳಿಗೆ ಡಾಕ್ಟ್ರ್ ಕೆಲಸ ಮಾತ್ರ, ಅವರಲ್ಲ ಹೊಡೆಯೋದು.
ಹ್ಞೂ
ಅಂಥ ಹುಡುಗರು ಎಷ್ಟು ಜನ ಇಲ್ಲ ನಮ್ಮ ಸಕಲೇಶ್ಪುರದಲ್ಲಿದ್ದಾರೆ, ಕೊಡಗಿನಲ್ಲಿ ಒಂದು ನೂರಾರು ಹುಡುಗರಿದ್ದಾರೆ.
ಹ್ಞೂ
ಇನ್ನು ಈ ಊರಿದ್ದಾರಲ್ಲ ನಮ್ಮ ಈಗ ಹುಡುಗರು ಬಂದಿದ್ದಾರಲ್ಲ, ಈ ನಾಗರಹೊಳೆ ಇರ್ಬೋದು, ದುಬಾರೆ ಇರ್ಬೋದು, ಮತ್ತಿಗೋಡು ಇರ್ಬೋದು, ಆ ಹುಡುಗರುಗಳು ಒಳ್ಳೆ ಬೆಕ್ಕಿನ ಥರ ಹೋಗಿ ಹೊಡೆಯೋ ಅಂಥವ್ರು ಎಷ್ಟೋ ಜನ ಇದ್ದಾರೆ.
ಹಾಂ
ಅವರಿಗೆ ಆನೆ ಮೇಲೆ ಹೋಗೋದು ಬೇಡ, ಅವರಿಗೆ ಯಾರಿಗೂ ಗನ್ನರು ಬೇಡ ಹಿಂದ್ಗಡೆ.
ಹ್ಞೂ ಹ್ಞೂ
ಯಾ ಯಾರಿಗೆ ತರಬೇತಿ ಕೊಟ್ಟಾರೆ, ಯಾಕೆ ಕೊಟ್ಟಿಲ್ಲ? ಇನ್ನೂ ಆನೆಗಳನ್ನ ಎಷ್ಟು ಹಿಡಿಯೋಕ್ಕಿದೆ? ಶಾರ್ಪ್ ಶೂಟರ್ ಹೆಂಗೆ ಡಾಕ್ಟರ್ಗಳು ಹೇಗೆ ಶಾರ್ಪ್ ಶೂಟರ್ ಮಾಡೋಕ್ಕಾಗ್ತದೆ, ಅವ್ರು ಹೇಗೆ ಹೊಡಿಯೋಕ್ಕಾಗುತ್ತೆ?
ಹ್ಞೂ
ಹಾಗೆ ವೆಂಕಟೇಶಣ್ಣ ಹೋದ್ಮೇಲೆ ಒಬ್ಬರೇ ಒಬ್ಬರು ಶಾರ್ಪ್ ಶೂಟರ್ಗಳಿಲ್ಲ. ವೆಂಕಟೇಶಣ್ಣಗೆ ಈ ನಾಲ್ಕು ಜನ ಆನೆಗಳ ಪ್ರಪಂಚ ಆನೆ ಹಿಡಿಯೋದ್ರಲ್ಲಿ ನಾಲ್ಕು ಜನ, ಅದರಲ್ಲಿ ಒಂದು ಆನೆ ಸೇರ್ತದೆ, ಇನ್ನು ಮೂರು ಜನ ಚಟ್ಟಿಯಪ್ಪ ಡಾಕ್ಟ್ರು, ವೆಂಕಟೇಶಣ್ಣ, ವಸಂತ, ಇನ್ನು ಆನೆಗಳಲ್ಲಿ ಅಭಿಮನ್ಯು.
ಅಭಿಮನ್ಯು
ಇವರು ಇವರೇ ದಿಗ್ಗಜರು. ಈಗ ಇವು ಎರಡು ಜನ ಹೋ ಅವರು ರಿಟೈರ್ಡ್ ಆದರು.
ಅವ್ರಿಗೆ ಅವರೇ ಸಾಟಿ. ಹ್ಞೂ
ಇನ್ನು ಮುಂದೆ ಇವ್ರನ್ನ ಬಳಸ್ಕೋಬೇಕು, ಅವ್ರನ್ನ ಅಮೂಲ್ಯ ಸಲಹೆಗಳನ್ನ ಕೇಳಬೇಕು.
ಹ್ಞೂ
ರಿಟೈರ್ಡ್ ಆದ ಕೂಡಲೇ ಅವ್ರನ್ನ ಮೂಲೆಗೆ ಮಾಡೋದು ಸರಿನಾ? ಚಟ್ಟಿಯಪ್ಪ ಡಾಕ್ಟ್ರನ್ನ ಅವರಿಗೆ ರಾಜ್ಯೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು.
ಪ್ರಶಸ್ತಿ ಕೊಡಬೇಕಾಗತ್ತೆ.
ವೆಂಕಟೇಶ್ ಅಣ್ಣಗೆ ಮರಣೋತ್ತರ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಇದನ್ನು ಕೊಡಬೇಕು. ಇದು ಯಾರಾದರೂ ದಯವಿಟ್ಟು ಇದನ್ನ ಮುಂದಿನ ಸ ಈಗ ಮುಂದಿನ ಕೆಲವೇ ತಿಂಗಳಲ್ಲಿ ಇನ್ನು ಪ್ರಶಸ್ತಿ ಕೊಡುವಾಗ ಇವರಿಬ್ಬರಿಗೂ ಕೊಡಬೇಕು.
ಈ ಮೂಲಕ ನಾವು ಕೂಡ ಕೇಳ್ಕೊತೀವಿ, ಯಾಕಂದರೆ ನಾವು ಕಂಡಂಥ ದಿಗ್ಗಜರು ಹಾಗೆ ಇವರಿಗೆ ಇವರೇ ಸರಿಸಾಟಿ, ಹಾಗೆ ಅವರುಗಳು ಇಟ್ಟಂಥ ಹೆಜ್ಜೆ, ನಾನು ಹೇಳಿದೆ ಲೆಜೆಂಡ್ರೀಸ್ ಅಂತ ನಾವು ಯಾರನ್ನಾರು ಕರಿತೀವಿ ಅಂದರೆ ಈಗ ನಾವು ಫಿಲಿಮ್ನಲ್ಲಿ ಕರಿತೀವಿ ಅಥವಾ ಬೇರೆ ಯಾವುದ್ಯಾವುದೋ ವರ್ಗಗಳಲ್ಲಿ ಕರಿತಾ ಹೋಗ್ತೀವಿ, ಆ ಫೀಲ್ಡ್ಗಳಲ್ಲಿ ಕರಿತೀವಿ. ಸೊ ಅರಣ್ಯ ಇಲಾಖೆ ಅಂತ ಬಂದಾಗ we can call them as an legendaries ಅಂತ. Chettiappa doctor and sharp shooter Venkatesh sir, ಹಾಗೆ ವಸಂತಣ್ಣ, ಹೀಗೆ ಅಭಿಮನ್ಯು ಅನ್ನುವಂಥ ಹೆಸರುಗಳನ್ನು ಇಂಥ ಪರಿಸರವಾದಿಗಳು ಹೇಳ್ತಾ ಇರೋದು. ಹಾಗೆ ಅವರ ಆಸೆ ಏನು ಅಂತಂದರೆ ಕರ್ನಾಟಕ ಏನು ರಾಜ್ಯ ಪ್ರಶಸ್ತಿ ಸಿಗಲಿ ಅನ್ನುವಂಥದ್ದು. ನಮ್ಮ ಮೂಲಕನೂ ಕೂಡ ನಾವು ಇದನ್ನೇ ಮನವಿ ಮಾಡ್ತೀವಿ, ಇದು ಅವರಿಗೆ ಮುಟ್ಲಿ ಅಧಿಕಾರಿಗಳಿಗೆ, ಹಾಗೆ ಆ ಒಂದು ಏನು ಅದರದ್ದು ಒಂದು ಅಸೋಸಿಯೇಷನ್ಸ್ ಏನಿರುತ್ತೆ ಅದೇ ಅದಕ್ಕೆ ರೀಚ್ ಆಗಲಿ ಅಂತ ಹೇಳ್ತಾ, ನಮಗೆ ಗೊತ್ತು ಸರ್ ಆ್ಯಕ್ಚುಲಿ ಒಂದು ಒಳ್ಳೆ ಊಟಕ್ಕೆ ಹೋಗೋಕ್ಕೆ ರೆಡಿ ಇದ್ದಾರೆ. We are just taking his lot of time, ಅವರ ಸಮಯವನ್ನು ನಾವು ತಗೊಂಡಿದ್ದೀವಿ. ಸರ್, ಭಾಳ ಸಂತೋಷ ಆಯಿತು ನಿಮ್ಮ ಸಮಯವನ್ನು ಕೊಡೋದ್ರ ಜೊತೆಯಲ್ಲಿ ನಮಗೆ ಎಷ್ಟೋ ನಮ್ಮ ಹಿಂದೆ ಇರುವಂಥ ಲೆಜೆಂಡ್ರಿ ಸ್ಟೋರೀಸನ್ನು ಹೇಳಿದ್ರಿ. ಅಂದರೆ ಅವರ ಒಂದು ಜೀವನದಲ್ಲಿ ಅವ್ರು ಮಾಡಿದಂಥ ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಎಷ್ಟೋ ಸತ್ಯಗಳನ್ನು ನಮ್ಮ ಮುಂದೆ ಬಿಚ್ಚಿಟ್ರಿ. ಧನ್ಯವಾದಗಳು sir, thank you so much.
ನಮಸ್ಕಾರ.